Hello everyone, welcome to Sri Sai Bhargavi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಆಲ್ರೆಡಿ ತಮ್ನೇಲಲ್ಲಿ ನೋಡೇ ಇರ್ತೀರಾ ನೀವು. ಈಗಂತೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಲ್ಲೂ ಸಾಮಾನ್ಯವಾಗಿ ಕಾಡುವಂತ ಸಮಸ್ಯೆ ಅಂದ್ರೆ ಹೇರ್ ಫಾಲ್ ಆಗೋದು, ಜೊತೆಗೇನೆ ವೈಟ್ ಹೇರ್ಸ್ ಬರೋದು, ಹೇರ್ ಬೆಳೀತಿಲ್ಲ ಅನ್ನೋದು, ಕವಲು ಹೊಡೆದಿರೋದು ಸಾಮಾನ್ಯವಾಗಿ ಎಲ್ಲರಲ್ಲಿ ನೋಡೇ ನೋಡಿರ್ತೀವಿ ನಾವು.
ಅದ್ರ ಜೊತೆಗೆ ಡ್ಯಾಂಡ್ರಫ್
ಜಾಸ್ತಿ ಆಗ್ತಾ ಬರ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ಈ ಹೋಮ್ ರೆಮಿಡಿನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ವಾರಕ್ಕೆ 2 ಬಾರಿ ಹಚ್ಚಿದ್ರೆ ಸಾಕಾಗುತ್ತೆ. ತುಂಬಾ ಅಂದ್ರೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹೇರ್ ಕೂಡ ತುಂಬಾ ಚೆನ್ನಾಗಿ ಬೆಳೆಯಲು ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಇವಾಗ ಹೇರ್ ಮಾಸ್ಕ್ ನ ಪ್ರಿಪೇರ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಅದಕ್ಕೆ ನಾನು ಇಷ್ಟೆಲ್ಲ ಐಟಮ್ಸ್ ನ ತಗೊಂಡಿದ್ದೀನಿ. ನಾನಿಲ್ಲಿ ಪಚ್ಚ ಬಾಳೆಹಣ್ಣು ತಗೊಂಡಿದ್ದೀನಿ, ದೊಡ್ಡ ಬಾಳೆಹಣ್ಣು ಅಂತಾರಲ್ಲ ಆ ತರ ಬಾಳೆಹಣ್ಣು ತಗೊಂಡಿದ್ದೀನಿ. ಅದ್ರಲ್ಲಿ ನಾನು ಹಾಫ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಾಫ್ ಲೆಮನ್ ನ ತಗೊಂಡಿದ್ದೀನಿ, ಹಾಗೆ ಹಾಫ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇವಾಗ ಮೈನ್ ಬೇಕಾಗಿರೋ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು aloe vera. ದೊಡ್ಡ ಪೀಸ್ ನ ತಗೊಂಡು ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ಒಂದು ಜಾರ್ನ ತಗೊಳ್ಳಿ. ಅದ್ರೊಳಗಡೆ ಇವಾಗ ಬಾಳೆಹಣ್ಣ ತಗೊಂಡಿದ್ವಲ್ಲ ಅದನ್ನ ಸಿಪ್ಪೆನ ತೆಗೆದ್ಬಿಟ್ಟು ಇವಾಗ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ.
ಬಾಳೆಹಣ್ಣ
ಹಾಕೋದ್ರಿಂದ ಕೂದ್ಲಿಗೆ ನ್ಯಾಚುರಲ್ ಮಾಯಶ್ಚರೈಸರ್ ನ ಕೊಡುತ್ತೆ, ಹಾಗೆ ಕೂದ್ಲಿಗೆ ಶೈನ್ ಕೂಡ ಕೊಡುತ್ತೆ ಫ್ರೆಂಡ್ಸ್. ಅದರಿಂದ ಬಾಳೆಹಣ್ಣ ಹಾಕೋದು ತುಂಬಾನೇ ಮುಖ್ಯ. ಇವಾಗ ನಾನಿಲ್ಲಿ aloevera ನ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. aloe vera ಹಾಕೊಳ್ಳೋದ್ರಿಂದ ಕೂದ್ಲು ಬೇಗನೆ ಬೆಳೆಯಲು ಸಹಾಯ ಮಾಡುತ್ತೆ. ನಮ್ಮ ಸ್ಕಾಲ್ಪ್ ನಲ್ಲಿ ಏನಾದ್ರೂ ಇಚ್ಚಿಂಗ್ ಆ ತರ ಏನಾದ್ರೂ ಇದ್ರೆ ಅದು ಕೂಡ ಕಮ್ಮಿ ಮಾಡ್ತಾ ಹೋಗುತ್ತೆ ಫ್ರೆಂಡ್ಸ್. aloe vera ಹೇರ್ಗೆ ಅಲ್ಲ, ನಮ್ಮ ಫೇಸ್ಗೂ ಅಪ್ಲೈ ಮಾಡ್ಕೊಳ್ಬೋದು. ನೈಟ್ ನಾವು ಫೇಸ್ಗೆ ಅಪ್ಲೈ ಮಾಡ್ಕೊಂಡು ಬೆಳಗ್ಗೆ ಫೇಸ್ ವಾಶ್ ಮಾಡ್ಕೊಂಡ್ರೆ ತುಂಬಾ ಗ್ಲೋ ಅನ್ನೋದು ಕೊಡುತ್ತೆ ಫ್ರೆಂಡ್ಸ್ aloe vera. ನೆಕ್ಸ್ಟ್ ನಾನಿಲ್ಲಿ ಆನಿಯನ್ ಹಾಗೆ ಮೊಸರನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಹಾಕೊಳ್ಳೋದ್ರಿಂದ ಇದರಲ್ಲಿ ಅತಿ ಹೆಚ್ಚಳವಾಗಿ ಪ್ರೋಟೀನ್ ಮತ್ತು ವಿಟಮಿನ್ ಅಂಶ ಜಾಸ್ತಿ ಇರೋದ್ರಿಂದ ನಮ್ ಕೂದಲು ಸ್ಟ್ರಾಂಗ್ ಆಗಿರುತ್ತೆ ಫ್ರೆಂಡ್ಸ್, ಹಾಗೆ ಶೈನ್ ಕೂಡ ಆಗುತ್ತೆ. ಇದ್ರ ಜೊತೆ ನಾವು ಈರುಳ್ಳಿ ಹಾಕಿದೀವಲ್ಲ ಫ್ರೆಂಡ್ಸ್, ಈರುಳ್ಳಿನೂ ಅಷ್ಟೇ ನಮ್ ಕೂದಲು ಉದುರ್ದಿರ ಕಾಪಾಡುತ್ತೆ ಫ್ರೆಂಡ್ಸ್. ಸ್ಕಾಲ್ಪ್ ನಲ್ಲಿ ರಕ್ತ ಸಂಚಲನ ಜಾಸ್ತಿ ಮಾಡುತ್ತೆ ಇದನ್ನ ಹಚ್ಕೊಳ್ಳೋದ್ರಿಂದ. ನೋಡಿ ಇವಾಗ ಯಾವ ತರ ಪೇಸ್ಟ್ ಮಾಡಿ ಇಟ್ಕೊಂಡಿದೀನಿ. ಈ ತರ ಸ್ಮೂತ್ ಆಗಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಯಾಕಂದ್ರೆ ನಾವು ಸ್ಕಾಲ್ಪ್ಗೆ ಹೇರ್ಸ್ಗೆ ಹಚ್ಕೊಳ್ತೀವಲ್ಲ, ಸ್ಮೂತ್ ಆಗಿದ್ರೇನೆ ನಾವು ಹಚ್ಕೊಳಕ್ ಈಸಿ ಆಗುತ್ತೆ ನಮ್ಗೆ. ನೋಡಿ ಇವಾಗ ಪೇಸ್ಟ್ ನೆಲ್ಲ ನಾನು ಒಂದು ಬೌಲ್ಗೆ ತಗೊಳ್ತಾ ಇದ್ದೀನಿ.
ನೆಕ್ಸ್ಟ್
ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕೂದಲಿಗೆ ಫಸ್ಟ್ ಕೊಬ್ಬರಿ ಎಣ್ಣೆನ ಹಚ್ಕೊಂಡಿದ್ರೆ ಏನ್ ಬೇಕಾಗಿಲ್ಲ, ನಾನು ಹಚ್ಕೊಂಡಿಲ್ಲ. ಅದರಿಂದ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಕೋಕೋನಟ್ ಆಯಿಲ್ನ ತಗೊಳ್ತಾ ಇದ್ದೀನಿ. ಏನಾದ್ರೂ ಲಾಂಗ್ ಹೇರ್ಸ್ ಆ ತರ ಏನಾದ್ರೂ ಇದ್ರೆ ನಿಮ್ಗೆ 3 ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಬೇಕು ಅಂದ್ರೆ ನೀವು ನೈಟ್ ಕೊಬ್ಬರಿ ಎಣ್ಣೆನ ಇಟ್ಕೊಂಡು ಮಸಾಜ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಈ ತರ ಮಾಸ್ಕ್ನ ಅಪ್ಲೈ ಮಾಡ್ಕೊಂಡು ಒಂದು ಹಾಫ್ ಅನ್ ಅವರ್ ಇದ್ದು ಸ್ನಾನ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ನೋಡಿ ನಾನು ಅವಾಗಿಂದ ಅವಾಗಲೇ ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಅದ್ರ ಜೊತೆನೆ ಕೊಬ್ಬರಿ ಎಣ್ಣೆನೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ನಾನು ಹಾಫ್ ಲೆಮನ್ ಜ್ಯೂಸ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಬೇಕು.
ಇವಾಗ ನೋಡಿ ಫ್ರೆಂಡ್ಸ್, ಮಾಸ್ಕ್ ರೆಡಿ ಆಗಿದೆ. ನೋಡಿ ಎಷ್ಟು ಕ್ಲೀನಾಗಿ ಕಲ್ಸ್ಕೊಂಡು ಇಟ್ಕೊಂಡಿದೀವಿ. ಮಾಸ್ಕ್ ರೆಡಿ ಆಗಿದೆ. ಇವಾಗ ನೋಡಿ ನನ್ನ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಬೇಕು. ನನ್ನ ಹೇರ್ಸ್ ನೋಡಿ ಯಾವ ತರ ಇದೆ. ಎಷ್ಟೇ ಫ್ರೀಸ್ ಆಗಿರೋ ಹೇರ್ಸ್ ಕೂಡ ಇದನ್ನ ಹಚ್ಕೊಂಡ್ರೆ ತುಂಬಾ ಸ್ಮೂತ್ ಅನ್ನೋದು ನಮ್ಗೆ ಕೊಡುತ್ತೆ ಫ್ರೆಂಡ್ಸ್. ನೋಡಿ ಈ ತರ ಗ್ರೀನ್ ಕಲರ್ ಪೇಸ್ಟ್ ಆಗಿ ಮಾಡ್ಕೊಂಡು ಇಟ್ಕೊಂಡಿದೀವಲ್ಲ, ಆ ಪೇಸ್ಟ್ ನ ಇವಾಗ ನಾವು ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ತಾ ಬರ್ಬೇಕು. ಹೇರ್ಸ್ ಒಂದೇ ಅಲ್ಲ, ಸ್ಕಾಲ್ಪ್ಗೆ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ತಾ ಹೇರ್ಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ತಾ ಬರ್ಬೇಕು. ಹೇರ್ಸ್ಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದಾಗಿದೆ ಫ್ರೆಂಡ್ಸ್. ನಾವು ಸ್ನಾನಕ್ಕೂ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಈ ತರ ಹೇರ್ ಪ್ಯಾಕ್ನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಆಯಿಲ್ನ ಹಚ್ಕೊಂಡಿದ್ರು ಪರವಾಗಿಲ್ಲ ಫ್ರೆಂಡ್ಸ್, ಈ ತರ ಹೇರ್ ಮಾಸ್ಕ್ನ ಹಚ್ಕೊಳ್ಬೋದು. ಡೈರೆಕ್ಟ್ ಆಗಿ ಯಾವುದೇ ಕಾರಣಕ್ಕೂ ನೀವು ಯಾವುದೇ ಮಾಸ್ಕ್ ಆಗಿರ್ಲಿ ಡೈರೆಕ್ಟ್ ಆಗಿ ಕೂದಲಿಗೆ ಅಪ್ಲೈ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಅದರಿಂದ ವೈಟ್ ಹೇರ್ಸು ತುಂಬಾನೇ ಬರುತ್ತೆ, ಹಾಗೆ ಹೇರ್ ಫಾಲ್ ಕೂಡ ತುಂಬಾನೇ ಜಾಸ್ತಿ ಆಗುತ್ತೆ. ನಾನು ನೋಡಿ ಹಾಫ್ ಅನ್ ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಡಿದ್ದಾಗಿದ್ದೀನಿ. ನೋಡಿ ಇವಾಗ ಯಾವ ತರ ಬಂದಿದೆ ನನ್ನ ಹೇರ್ಸು ಅಂತ. ನೋಡಿ ಎಷ್ಟು ಸ್ಮೂತ್ ಅಂಡ್ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ಈ ಮಾಸ್ಕ್ನ ವಾರಕ್ಕೆ 3-4 ಟೈಮ್ಸ್ ಆದ್ರೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಎಫೆಕ್ಟಿವ್ ಅನ್ನೋದು ನಮ್ಗೆ ಕೊಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋನ. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಅನ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.